ನಮಸ್ಕಾರ, ಸತ್ಯಶೋಧಕ ನ್ಯೂಸ್ಗೆ ಸ್ವಾಗತ. ದುರ್ಮಾರ್ಗ ದೂರವಾಗಬೇಕಾದರೆ ಆಧ್ಯಾತ್ಮದ ಹಾದಿ ಹಿಡಿಯಬೇಕು, ಶ್ರೀ ಬಸಯ್ಯ ಹಿರೇಮಠ ಶ್ರೀಗಳು ಹೇಳಿದರು. ಬಾಗಲಕೋಟೆ ಜಿಲ್ಲೆಯ ರಬಕವಿಬನಹಟ್ಟಿ ತಾಲೂಕಿನ ನಾವಲಗಿ ಗ್ರಾಮದಲ್ಲಿ ಶ್ರೀ ನೀಲಕಂಠೇಶ್ವರ ಮಠದಲ್ಲಿ ಶಿವರಾತ್ರಿಯ ಜಾತ್ರೆಯ ನಿಮಿತ್ತವಾಗಿ ಫೆಬ್ರವರಿ ಹನ್ನೆರಡು ಎರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತಾರು ಎರಡು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಸಾಯಂಕಾಲ ಏಳು ಗಂಟೆಗೆ ಜಗದ್ಗುರು ಶ್ರೀ ಶಂಕರ ಶಿವಾಚಾರ್ಯ ಜೀವನ ಚರಿತ್ರೆ ಪ್ರವಚನ ಕಾರ್ಯಕ್ರಮವನ್ನು ಗ್ರಾಮದ ಪೂಜ್ಯ ಶ್ರೀ ಬಸಯ್ಯ ಹಿರೇಮಠ ಶ್ರೀಗಳು ಸಮ್ಮುಖದಲ್ಲಿ ಜರುಗಲಿದೆ. ಈ ಕಾರ್ಯಕ್ರಮವು ಜಗದ್ಗುರು ಲಿಂಗೈಕ್ಯ ಶ್ರೀ ಶಂಕರ ಶಿವಾಚಾರ್ಯ ಶ್ರೀಗಳ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮ ಚಾಲನೆ ನೀಡಿದರು ಮತ್ತು ಪೀಠದ ಜಗದ್ಗುರು ಶ್ರೀ ಶಿವಶಂಕರ ಶಿವಾಚಾರ್ಯ ಮಹಾಸ್ವಾಮಿಗಳು ಸಾನ್ನಿಧ್ಯದಲ್ಲಿ ವಿವಿಧ ರೀತಿಯ ಸಾಂಸ್ಕೃತಿಕ ಕಾರ್ಯಕ್ರಮ ಜರುಗಲಿದೆ. ಗ್ರಾಮದ ಸುತ್ತಲೂ ಭಕ್ತರು ಭಾಗವಹಿಸಿ ಆಶೀರ್ವಚನ ಕಾರ್ಯಕ್ರಮಕ್ಕೆ ಭಾಗಿಯಾಗಬೇಕು ವಿನಂತಿ ಎಂದು ಸಮಾಜ ಬಾಂಧವರು, ಹಿರಿಯರು ತಿಳಿಸಿದರು. ವರದಿಗಾರರು ಕಾಡೇಶ್ ಕಂಪು, ರಬಕವಿ ಬನಹಟ್ಟಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸತ್ಯ ಶೋಧಕ ನ್ಯೂಸ್.
ಅಂತ ನೋಡ. ಮಹಾತ್ಮರು ಶರಣರು ಏನ್ ಮಾಡ್ತಾರ? ಮೊದಲು ಉದಾಹರಣೆ ಕೊಡ್ತಾರ. ಮೊದಲು ಉದ ಉದಾಹರಣೆ ಕೊಡ್ತಾರ. ನಿಮಗೆ ತಿಳಿಯಂಗಿಲ್ಲ, ಇಲ್ಲಾಂದ್ರೆ ನಮಗೂ ತಿಳಿಯಂಗಿಲ್ಲ ಅದು. ಕಡು ದರ್ಪವೇರಿದ ಒಡಲೆಂಬ ಬಂಡಿಗೆ ಅಂದ್ರೆ ಅದಕ್ಕೆ ಏನ್ ತಿಳಿತೈತಿ ಹೇಳ್ರಿ? ಅದಕ್ಕೆ ಉದಾಹರಣೆ ಕೊಡ್ತಾರೆ. ಅದರಂತೆ ಅಂದ್ರ ಅವ್ರು ಮಾತು ಹೆಂಗ ಹೊರಗೆ ಬಂಡಿ ಐತಮ್ಮ, ಅದರಂತೆ ಅದರಂತೆ ಒಡಲೆಂಬ ಬಂಡಿ, ಈ ಶರೀರ ಅಂತಕ್ಕಂಥ ಬಂಡಿ. ಕಡು ದರ್ಪವೇರಿದ ಒಡಲೆಂಬ ಬಂಡಿಗೆ, ಯಾಕಂದ್ರೆ ಇದ್ರೊಳಗೆ ದರ್ಪದಿ ಅಷ್ಟ ಮದಗಳು ಕೂಡ್ಯಾವ. ಎಂಟು ಮದ ಅದಾವ, ಸಪ್ತ ವ್ಯಸನಗಳದಾವ, ಆರು ಅರ್ಷದ್ ವರ್ಗಗಳದಾವ, ಆ ಹತ್ತು ಇಂದ್ರಿಯಗಳದಾವ, ಅಂತಃಕರಣ ಚತುಷ್ಟಯಗಳದಾವ, ಪಂಚ ಪ್ರಾಣ ವಾಯುಗಳದಾವ. ಅದಾವಿಲ್ಲ ಎಲ್ಲ. ಏನೋ ಹೇಳಾಕತ್ತೈತಪ್ಪ, ನಮ್ಗೆ ಇದೇನು ತಿಳಿಯುವಂತಂತೇಳಿ.